ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಬನ್ನಿ, ಇವತ್ತು ಏನೆಲ್ಲ ನಡೆಯುತ್ತೆ ಅಂತ ನಮ್ಮ ಲೈಫಲ್ಲಿ ನೋಡೋಣ. ಮಾರ್ನಿಂಗ್ ಹಲ್ವಾ ಮತ್ತು ಕಾಫಿ ಕುಡಿತಾ ಇದ್ದೀನಿ. ಸೊ ನಿಮಗೆ ಒಂದು ಮಾತು ಹೇಳಬೇಕು ಅಂತ ಬಂದೆ. ಸೊ ನಾನು ನೆಕ್ಸ್ಟ್ ಒನ್ ಇಯರ್ಗೆ ಯಾವ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ಅಂತ. ಸೊ ನೆಕ್ಸ್ಟ್ ಒನ್ ಇಯರ್ವರೆಗೂ ನಾನು ವ್ಲಾಗ್ ಅಂತೂ ಹಾಕಿ ಹಾಕ್ತೀನಿ. ಸೊ ವ್ಲಾಗ್ ಜೊತೆಗೆ ಇನ್ನೊಂದು ಚಾನಲ್ ಮಾಡಬೇಕು ಅಂತ ಇದ್ದೀನಿ, ಅದು 3D animation channel. So ಅದೇ ಸ್ಟಾರ್ಟ್ ಮಾಡಿಲ್ಲ ಇನ್ನೂ. ಚಾನಲ್ ಇದೆ, ಆದರೆ ಆ್ಯನಿಮೇಷನ್ ಮಾಡೋಕ್ಕೆ ಮಿನಿಮಮ್ ಒಂದು ಲ್ಯಾಪ್ಟಾಪ್ ಬೇಕು. ಲ್ಯಾಪ್ಟಾಪ್ ತೆಗೆದಾದ್ಮೇಲೆ, ಸೊ ಇಲ್ಲಿ ಜಾರ್ಬಿಟ್ಟೆ, ಸೊ ಅದು ಬಿಡಿ. ಲ್ಯಾಪ್ಟಾಪ್ ತೆಗೆದಾದ್ಮೇಲೆ ಆ ಆ್ಯನಿಮೇಷನ್ ಚಾನಲ್ ಏನಿದೆ ಅದು ಸ್ಟಾರ್ಟ್ ಮಾಡೋಕ್ಕಾಗೋದು. ಇದೆರಡರಲ್ಲಿ ಒನ್ ಇಯರ್ವರೆಗೆ ಟ್ರೈ ಮಾಡ್ತೀನಿ, ಎಷ್ಟಾಗುತ್ತೆ ಅಷ್ಟು. ವ್ಲಾಗ್ ಮೇಲೆ ನಾನು ಅಷ್ಟು ಫೋಕಸ್ ಮಾಡ್ತಿಲ್ಲ. ಅಂದರೆ ವ್ಲಾಗ್ ಬೇಕು ಅಂದರೆ ವೈರಲ್ ಆಗಲಿ, ಅದರಿಂದ ಸಕ್ಸಸ್ ಬೇಕು ಅಂತಿಲ್ಲ. ಸೊ ಬಟ್ ನನಗೆ 3D animation ಅದರಲ್ಲಾದರೂ ಏನಾದರೂ ಆಗಲಿ ಅಂತ. ಸೊ ನೋಡೋಣ, 3D animation ಮಾಡಿ ಅದರಲ್ಲಿ ಏನಾದರೂ ಆಗುತ್ತೆ ಅಂತ. ಫಸ್ಟ್ ಈಗ ಲ್ಯಾಪ್ಟಾಪ್ ತೆಗಿಬೇಕು. ಲ್ಯಾಪ್ಟಾಪ್ಗೂ ದುಡ್ಡಿಲ್ಲ, ಅದು ನಾನು ಜಾಬಿಗೆ ಹೋಗಿ ಅಲ್ಲಿಂದ ತೆಗಿಬೇಕು. ಸೊ ಅದೇ ಆಗಲಿ, ಒನ್ ಇಯರ್ವರೆಗೆ ಟ್ರೈ ಮಾಡ್ತೀನಿ. ಸೊ ಒನ್ ಇಯರ್ವರೆಗೆ ಯಾವುದು ಬೇರೆ ಯಾವುದು ನೋಡಲ್ಲ ನಾನು. ಹೈಯರ್ ಸ್ಟಡೀಸು ಇಲ್ಲ, ಏನೂ ಇಲ್ಲ, ಯಾವ ಜಾಬ್ಗೂ ಪ್ರಿಪೇರ್ ಮಾಡಲ್ಲ ನಾನು. ಅದಾದಮೇಲೆ 1 year, 1.5 year ನೋಡಿ ಏನು ಸೋಷಿಯಲ್ ಮೀಡ್ಯಾದಲ್ಲಿ ಏನು ಆಗ್ತಾ ಇಲ್ವಾ, ಸೊ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಬಟ್ ನಾನು ಬ್ಯಾಂಕಿಂಗ್ ಎಕ್ಸಾಮ್ಗೆ ಪ್ರಿಪೇರ್ ಆಗಬೇಕು ಅಂತಿದ್ದೀನಿ. ಅಂದರೆ ಸೋಷಿಯಲ್ ಮೀಡ್ಯಾದಲ್ಲಿ ಏನಾದರೂ ಆಗಿಲ್ಲ ಅಂದರೆ, ಈ ವ್ಲಾಗಿಂಗ್ ಚಾನಲಿಂದ ಏನೂ ಆಗಿಲ್ಲ ಅಂದರೆ ಪರವಾಗಿಲ್ಲ, ಬಟ್ 3D animation ಏನು ಸ್ಟಾರ್ಟ್ ಮಾಡ್ತೀನಿ, ಅದರಲ್ಲಿ ಏನು ಸಕ್ಸಸ್ ಅಥವಾ ಅದರಿಂದ ನನಗೆ ಸಪೋರ್ಟ್ ಸಿಕ್ಕಿಲ್ಲ ಅಂದರೆ ತುಂಬಾ ನನಗೆ ಬೇಜಾರಾಗ್ಬಿಡುತ್ತೆ. ನೋಡೋಣ. ಸೊ ಅದಾದಮೇಲೆ ಏನೂ ಆಗಿಲ್ಲ ಅಂದರೆ ನಾನು ಬ್ಯಾಂಕಿಂಗ್ ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಬ್ಯಾಂಕ್ ಎಕ್ಸಾಮ್ ತಗೊಂಡು ಪ್ರಿಪೇರ್ ಆದರೆ 100% ನಾನು ಜಾಬ್ ತಗೊಳ್ತೀನಿ. ಆದರೂ ನನಗೆ ಸೋಷಿಯಲ್ ಮೀಡಿಯಾ ನಾನು 2020ಯಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಒಂದು ಸಲ ಆದರೂ ಒಂದು ಪೇಮೆಂಟ್ ತಗೋಬೇಕು ಅನ್ನೋ ಆಸೆ. ಆ ಆಸೆನಂತೂ ವ್ಲಾಗಿಂಗ್ ಚಾನಲಲ್ಲಾದರೂ ಮಾಡ್ಕೋಬೋದು. ಸೊ ನಾಳೆ ನಾನು ಬ್ಯಾಂಗ್ಳೂರು ಹೋಗ್ತಾ ಇದ್ದೀನಿ. ನಾಳೆಯಿಂದ ನಿಮಗೆ ಮನೆ ವ್ಲಾಗ್ ಸಿಗಲ್ಲ, ಮೋಸ್ಟ್ ಪ್ರಾಬಬ್ಲಿ ಬ್ಯಾಂಗ್ಳೂರಲ್ಲೇ ವ್ಲಾಗ್ ಮಾಡ್ತೀನಿ. ನೀವಿನ್ನೂ ಬ್ಯಾಂಗ್ಳೂರು vlogs ನೋಡ್ತೀರಾ ನಾಳೆಯಿಂದ. ಸೊ ಇವತ್ತು ಜಾಸ್ತಿ ಏನು ವ್ಲಾಗ್ ಮಾಡಿಲ್ಲ ನಾನು. ಸಂಜೆ 5 ಗಂಟೆಗೆ ಆಟ ಆಡೋಕೆ ಹೋಗ್ಬಿಟ್ಟಿದ್ನ. ಸೊ ಅಲ್ಲಿಂದ ನಾನು ವ್ಲಾಗ್ ಮಾಡಿಲ್ಲ. ಇವತ್ತು ಬೆಳಗ್ಗೆ ಅಷ್ಟೇ ಸ್ವಲ್ಪ ವ್ಲಾಗ್ ಮಾಡಿದ್ದೆ. 5 ಗಂಟೆಗೆ ಹೋಗಿ 7 ಗಂಟೆಗೆ ಬಂದಿದ್ದೆ. ಮತ್ತು ಏನು ಜಾಸ್ತಿ ಊಟ ಮಾಡೋದೇನು ತೋರ್ಸೋಕ್ಕಾಗಲ್ಲ. ಸೊ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. ಸೊ ಈ ವಿಡಿಯೋ ತುಂಬಾ ಚಿಕ್ಕದು ನನ್ನ ಪ್ರಕಾರ, ಒಂದು 2-3 ನಿಮಿಷ ಆಗ್ಬೋದೇನೋ. ಸೊ ಅದಕ್ಕೆ ನನ್ಗೆ ಏನಂದರೆ ಯಾರು ಇರಲಿಲ್ಲ ಮನೆಯಲ್ಲಿ, ಸೊ ಒಬ್ಬನೇ ಏನು ವೀಡಿಯೋ ಮಾಡೋಕ್ಕಾಗಲ್ವಲ್ಲ. ಸೊ ಅದಕ್ಕೆ ಚಿಕ್ಕ ವೀಡಿಯೋ. ಸೊ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋನಲ್ಲಿ. Take care, bye bye.